ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ. ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಫೆಬ್ರವರಿ 17 ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳನ್ನು ಮತ್ತು ಬೇಡಿಕೆ ಈಡೇರಿಕೆಗಾಗಿ ದಿನಾಂಕ 10/2/2025ರಿಂದ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ನರಸಿಂಹರಾಜಪುರ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊ ವಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ಮತ್ತು ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಸಂಘಟನೆ ಬೆಂಬಲವನ್ನು ಸೂಚಿಸಿದ್ದು, ರಾಜ್ಯ ಸಂಘಟನಾ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್, ಜಿಲ್ಲಾ ಸಂಚಾಲಕರಾದ ರಾಜೇಶ್, ಮಹಿಳಾ ಒಕ್ಕೂಟದ ರಾಜ್ಯ ಸಂಘಟನಾ ಸಂಚಾಲಕಿ ಶ್ರೀಮತಿ ಎಂವಿ ಭವಾನಿ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಅಬ್ದುಲ್ ರಹಮಾನ್, ತಾಲೂಕು ಸಂಘಟನಾ ಸಂಚಾಲಕರಾದ ಸಿದ್ದಪ್ಪ, ರಾಜು, ಮೃತ್ಯುಂಜಯ, ಸಿಜು, ಜಯರಾಮ್, ಮಂಜು, ಹೇಮಾವತಿ ಮುಂತಾದವರು ಧರಣಿ ಸ್ಥಳಕ್ಕೆ ತೆರಳಿ ಬೆಂಬಲ ಸೂಚಿಸಿದ್ದು, ಗ್ರಾಮ ಲೆಕ್ಕಾಧಿಕಾರಿಗಳ ಬೇಡಿಕೆಗಳ ಕುರಿತು ಸರ್ಕಾರದ ಗಮನಕ್ಕೆ ತರುವುದಾಗಿ ತಿಳಿಸಿದರು. ಈ ಪೌತಿ ಖಾತೆ ಆಂದೋಲನವನ್ನು ಕೈಬಿಡಬೇಕೆಂದು ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ವಾರ್ಷಿಕ ವೇತನ ಭರ್ತಿಯನ್ನು ನೀಡಬೇಕು, ಅಂತರ್ ಜಿಲ್ಲೆ ವರ್ಗಾವಣೆ ನೀಡಬೇಕು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಪ್ರತ್ಯೇಕ ಕಚೇರಿಗಳನ್ನು ನೀಡಬೇಕು, ಲ್ಯಾಪ್ಟಾಪ್, ಪ್ರಿಂಟರ್ಗಳನ್ನು ನೀಡಬೇಕು ಮತ್ತು ಇವರ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿ ಧರಣಿ ಸತ್ಯಾಗ್ರಹ ಮುಂದುವರೆಸಿದ್ದು, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಕಾರ್ಯದರ್ಶಿಯಾದ ನವೀನ್ ರವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವರದಿ Pradeep Nayak, NKS TV4, Chikkamagaluru.
First of all ಇದಕ್ಕೆ ಏನು ಬೆಂಬಲ ಕೊಟ್ಟಿದ್ದೀರಾ ಎಲ್ಲರಿಗೂ ಕೃತಜ್ಞತೆ ಹೇಳ್ತೇನೆ.
ಸಂಘಟನೆ ಹೆಸರು ಹೇಳ್ಬೇಕು. ಸಂಘಟನೆ ಕರ್ನಾಟಕದಲ್ಲಿ
ದಲಿತ ಸಂಘಟನೆಯವರಲ್ಲ, ಕ್ಷಮಿಸಿ, ನಿಮ್ಗೆಲ್ಲ ತುಂಬಾ thanks ಹೇಳ್ತೇನೆ. ಸೊ ಬೇಡಿಕೆಗಳು ಏನೇನಂದ್ರೆ, ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಸಮಸ್ಯೆ ಒತ್ತಡ ಜಾಸ್ತಿ ಆಗ್ತಿದೆ ಸರ್. ಏನು ಫಸ್ಟ್ ಆಫ್ ಆಲ್ ಕಾರ್ಯ ಒತ್ತಡ ಜಾಸ್ತಿ ಆಗ್ತಿದೆ.
ಕಾರ್ಯ ಒತ್ತಡ ಜಾಸ್ತಿ.
ಒಬ್ಬ ರೈತನಿಗೆ ಮುಖ್ಯ ಕೆಲಸಗಳು ಏನೇನ್ ಬೇಕು ಅಂತ ಕಂದಾಯ ಸ್ಕೀಮ್ ಹಿಡಿದು ಇವೆಲ್ಲ ಫೀಲ್ಡ್ ವೆರಿಫಿಕೇಶನ್ ಜಾಸ್ತಿ ಆಗ್ತಾ ಇದೆ. ಸೊ ಸಣ್ಣ ಪುಟ್ಟದಂದ್ರೆ ಈಗ ಏನು ಮೌಲ್ಯಮಾಪನ ಅಂದ್ರೆ ನಾವು ಹಿಂದಿನಿಂದ ಕೊಡ್ತಿದ್ವಲ್ಲ, ಲಿಖಿತದಲ್ಲಿ ಕೊಡ್ತಕ್ಕಂಥದ್ದೆಲ್ಲ ಈಗ ಏನಾಗಿದೆ, ಡಿಜಿಟಲ್ ಆಗಿದೆ. ಸೊ ಆ ವಿಚಾರದಲ್ಲಿ ಬಂದಾಗ ನಮಗೆ ಟಾರ್ಗೆಟ್ ಕೊಡ್ತಾ ಇದ್ದಾರೆ ಕೆಲವೊಂದು ವಿಚಾರದಲ್ಲಿ. ಅಂದ್ರೆ ಈಗ IT corporations ಎಲ್ಲ ಕೊಡ್ತಾರೆ ಗೊತ್ತಾ, ದಿನಕ್ಕೆ ಇಷ್ಟು ಮಾಡಿ, ಇಷ್ಟು ಸಮಯದೊಳಗಡೆ ಮಾಡಿ, ಆ ತರ ನಮಗೆ ಬೆಂಬಲ, I mean ಏನಂದ್ರೆ ಫೋರ್ಸ್ಫುಲ್ ಹಾಕ್ತಿದ್ದಾರೆ, ಪ್ರೆಷರ್ ಹಾಕ್ತಿದ್ದಾರೆ.
ಸಮಯದೊಳಗೆ ಮಾಡ್ಬೇಕು.
ಅಂತದ್ರಿಂದ ಟೋಟಲ್ ಆಗಿ ನಮ್ಮ ಮೊಬೈಲಲ್ಲಿ ಆಲ್ಮೋಸ್ಟ್ ಒಂದು 21 ಆ್ಯಪ್ಸ್ಗಳು ಇದ್ದಾವೆ. ಅವನ್ನೆಲ್ಲದನ್ನು ನಾವು ಸ್ವಂತ ದುಡ್ಡಿಂದ, ನಮಗೊಂದು ಫೋನ್ ಇಲ್ಲ ಸರ್ಕಾರಿ ಕಡೆಯಿಂದ, ಒಂದು ಸಿಮ್ ಇಲ್ಲ, ಅದರಿಂದ ಕೊಡ್ತಕ್ಕಂಥ ಡಾಟಾ ಇಲ್ಲ, ಎಲ್ಲ ನಾವು ಸ್ವಂತ ದುಡ್ಡಿಂದಲೇ ಮಾಡ್ತಿದ್ದೀವಿ. ಸೊ ಹಿಂಗೆಲ್ಲ ಇದ್ದಾಗ ಸರ್ಕಾರ ಕಡೆಯಿಂದ ಯಾವುದೇ ರೀತಿಯಿಂದ ನಮ್ಗೆ ಬೆಂಬಲ ಕೊಡ್ತಿಲ್ಲ ನಾವು.
ಈಗ ನಿಮ್ಮ ಹೋರಾಟ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ.
ಹಾ ಸರ್, ಹಾ.
ಆ ರಾಜ್ಯ ಮಟ್ಟದಲ್ಲಿ ನೀವು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಇಟ್ಕೊಂಡು ಏನು 21 ಆಪು ಇದನ್ನ ನೀವು ಪ್ರೋಗ್ರಾಮ್ಗಳನ್ನ ಮಾಡಬೇಕಾಗಿದೆ. ಆಮೇಲೆ ನಿಮ್ಮನ್ನ ತಾಂತ್ರಿಕ ನಿಮ್ಮನ್ನ ಪರಿಗಣಿಸ್ಬೇಕು, ತಾಂತ್ರಿಕ ಹುದ್ದೆ ಅಂತೇಳಿ ನಿಮ್ಮನ್ನ ಪರಿಗಣಿಸ್ಬೇಕು ಅನ್ನೋದು ಒಂದು.
ತಾಂತ್ರಿಕವಾಗಿ ನಮಗೆ ಸ್ಯಾಲ್ರಿ ಪರಿಗಣಿಸಿ ಅಂತ.
ಎರಡನೇದು, ನಿಮಗೆ ಒಂದು ಕಚೇರಿ ಕೊಡಬೇಕು. ಅದ್ರ ಜೊತೆಯಲ್ಲಿ ನಿಮಗೆ ಅಲ್ಲಿ ಬಂದಂತ ಯಾರು ಲೀಡರ್ಗಳಾಗಲಿ ಯಾರು ಬಂದರೆ ಕೂರ್ಲಿಕ್ಕೆ ಫರ್ನಿಚರ್ಸ್ ಇಲ್ಲ, ಫರ್ನಿಚರ್ ಕೊಡಬೇಕು. ಆಮೇಲೆ ನಿಮಗೆ ಒಂದು ಸಿಸ್ಟಮ್ ಕೊಡಬೇಕು, ಲ್ಯಾಪ್ಟಾಪ್ ಕೊಡಬೇಕು, ಒಂದು ಪ್ರಿಂಟರ್ ಕೊಡಬೇಕು. ಇವೆಲ್ಲ ನಿಮ್ಮ ಕೆಲವು ಬೇಡಿಕೆಗಳಿದೆ. ಆಮೇಲೆ ನಿಮಗೆ ಪ್ರಯಾಣ ಭತ್ಯೆ ಒಂದು ಎಷ್ಟು 500 ರೂಪಾಯಿ ಕೊಡ್ತಾ ಇದ್ದಾರೆ, ಅದನ್ನ ಕನಿಷ್ಠ 3000 ಕೊಡಬೇಕು ಅಂತ ಹೇಳಿ ಈ ರೀತಿಯ ಒಂದು ನಿಮ್ಮ ಬೇಡಿಕೆಗಳನ್ನ ಈಡೇರಿಕೆವರೆಗೂ ನೀವು ಹೋರಾಟ ಮಾಡ್ತಾ ಇದ್ದಾರೆ.
ಆಮೇಲೆ ಅರ್ಧ ರಾಮ್ ಸಾಹೇಬ್ರದ್ದು ಒಂದಿದೆ, ಅದೊಂದು ಹೇಳ್ಬಿಡಿ.
ನಿಮ್ಮ ಹೋರಾಟಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ, NR ಪುರದ ನಮ್ಮ ಜಿಲ್ಲಾ ಸಂಚಾಲಕರಾದ ರಾಜೇಶು ಮತ್ತು ರಾಜು, ಮೃತ್ಯುಂಜಯ, ಆಮೇಲೆ ಅಬ್ದುಲ್ ರೆಹಮಾನ್ ಅವರು, ಆಮೇಲೆ ನಮ್ಮ ಇವರು ರಾಜು, ಆಮೇಲೆ ಸಿದ್ದಪ್ಪ, ನಾವೆಲ್ಲರೂ ಸಹ ಇವತ್ತು ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ.
ಇದು ನಮ್ದೊಂದು ಸೇವೆ ಭದ್ರತೆ ಹೇಳ್ಬಿಡಿ. ಅದೇ.
ನಿಮ್ಮ ಹೋರಾಟದಲ್ಲಿ ನಿಮಗೆ ಜಯ ಸಿಗಲಿ ಅಂತೇಳಿ ನಾವು ಹೇಳ್ತಾ ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. ನಿಮ್ಮ ಹೋರಾಟ ಯಶಸ್ವಿ ಆಗಲಿ. Okay, thank you.